स्वागत है भाई, स्वागत है, स्वागत है भाई, स्वागत है, स्वागत है भाई, स्वागत है। फिर तीसरी बार, फिर तीसरी बार, फिर तीसरी बार।
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಅಚ್ಚರಿಯ ಮಟ್ಟದಲ್ಲಿ ಉತ್ತರ ಪ್ರದೇಶದಲ್ಲಿ ಹಿನ್ನಡೆಯಾಗಿದೆ. ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಹೊಂದಿರೋ ಯುಪಿಯಲ್ಲಿ ಬಿಜೆಪಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಹೀನಾಯ ಸೋಲು ಕಂಡಿದೆ. ನಿರೀಕ್ಷೆ ಮಾಡಿದಷ್ಟು ಸೀಟ್ಗಳು ಸಿಗದ ಹಿನ್ನೆಲೆ ಸಿಎಂ Yogi Adityanath ಕೂಡ ಮಂಕಾಗಿದ್ದಾರೆ. ಆದರೆ ನಿನ್ನೆ ನಡೆದ NDA ಸಭೆಯಲ್ಲಿ ಭಾಗಿಯಾಗಿದ್ದಾಗ ಸಿಎಂ ಯೋಗಿ ಮುಖದಲ್ಲಿ ಕಳೆ ಇರಲಿಲ್ಲ. ಬೇಸರವನ್ನ ಹೊತ್ಕೊಂಡೇ ಮೋದಿ ಅವರನ್ನ ಭೇಟಿ ಮಾಡಿದ ಯೋಗಿಗೆ ದೊಡ್ಡ ಸೂಚನೆ ಸಿಕ್ಕಿದೆ. NDA ಸಭೆಯಲ್ಲಿ ಭಾಷಣ ಮುಗಿಸಿದ ಪ್ರಧಾನಿ ಮೋದಿ ಅವರು ಎಲ್ಲಾ ಪಕ್ಷಗಳ ನಾಯಕರು ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋ ರಾಜ್ಯದ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು. ಈ ವೇಳೆ ಮೋದಿ ಅವರು ಮುಖ್ಯಮಂತ್ರಿ Yogi Adityanath ಅವರ ಬೆನ್ನು ತಟ್ಟಿದ್ರು. ಈ ವೇಳೆ Bihar ಸಿಎಂ Nitish Kumar ಹತ್ತಿರದಲ್ಲೇ ಇದ್ರು. ಯೋಗಿ ಅವರನ್ನ ಮೋದಿ ಟ್ರೀಟ್ ಮಾಡಿದ ರೀತಿಯೇ ಒಂದು ಸಾಂತ್ವನದ ರೀತಿಯಲ್ಲಿತ್ತು. ಅಂದ್ಕೊಂಡಷ್ಟು ಫಲಿತಾಂಶ ಬಂದಿಲ್ಲ ಅಂತ ಅಳುಕಿನಲ್ಲೇ ಇದ್ದ ಯೋಗಿಗೆ ಮೋದಿ ಬೆನ್ನು ತಟ್ಟಿ don't worry ಅಂತ ಹೇಳಿದ ಹಾಗೆ ಕಾಣಿಸ್ತಾ ಇತ್ತು. ಪರವಾಗಿಲ್ಲ, ಮುಂದೆ ನೋಡೋಣ ಅನ್ನೋ ಹಾಗೆ ಮೋದಿಯವರು ಯೋಗಿಯ ಬೆನ್ನು ತಟ್ಟಿದ್ರು. ಮೋದಿ ಸಾಂತ್ವನ ಸಿಗ್ತಾ ಇದ್ದ ಹಾಗೆ ಯೋಗಿ ಮುಖದಲ್ಲಿ ಮೆಲ್ಲನೆ ನಗು ಮೂಡ್ತು. ಮೇಷ್ಟ್ರು ಒಬ್ರು ಒಂದೊಳ್ಳೆ ವಿದ್ಯಾರ್ಥಿಯನ್ನ ಪ್ರೋತ್ಸಾಹಿಸ್ತಾ ಇರೋ ರೀತಿ ಮೋದಿ ಯೋಗಿ ಕಂಡು ಬಂದ್ರು. ಸಭೆ ಆರಂಭದಲ್ಲಿ ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ ಸ್ವಾಗತ ಮಾಡಿದ್ರು. ವೇದಿಕೆಯಲ್ಲೇ ಪ್ರಧಾನಿ ಮೋದಿ ಅವರಿಗೆ ಪುಷ್ಪಗುಚ್ಛವನ್ನ ನೀಡಿದ ಅವರು, ಸಭೆಯಲ್ಲಿದ್ದ ಎಲ್ಲಾ ನಾಯಕರು ಎದ್ದು ನಿಂತು ಚಪ್ಪಾಳೆ ತಟ್ಟಿ ಮೋದಿ ಮೋದಿ ಅನ್ನೋ ಘೋಷಣೆಗಳನ್ನ ಕೂಗೋದಕ್ಕೆ ಶುರು ಮಾಡಿದ್ರು. ಈ ವೇಳೆ ವೇದಿಕೆಯಲ್ಲಿ ಕೂತಿದ್ದ Chandrababu Naidu ಮತ್ತು Nitish Kumar ತಮ್ಮ ಕುರ್ಚಿಗಳ ಮೇಲೆ ಕೂತ್ಕೊಂಡು ಈ ದೃಶ್ಯವನ್ನ ನೋಡ್ತಾ ಇದ್ರು. ಇನ್ನು ಸಭೆಯಲ್ಲಿ ಮಾತನಾಡಿದ ಮೋದಿ, 2024ರ ಜನಾದೇಶ ಒಂದು ವಿಷಯವನ್ನ ಮತ್ತೆ ಮತ್ತೆ ದೃಢಪಡಿಸ್ತಾ ಇದೆ. ಇಂದಿನ ಸನ್ನಿವೇಶದಲ್ಲಿ ದೇಶ NDA ಮೇಲೆ ಮಾತ್ರ ನಂಬಿಕೆ ಇಟ್ಕೊಂಡಿದೆ. ಇಂತಹ ಅಚಲ ವಿಶ್ವಾಸ ಇದ್ದಾಗ ದೇಶದ ನಿರೀಕ್ಷೆಗಳು ಹೆಚ್ಚಾಗೋದು ಸಹಜ. ನಾನದನ್ನ ಒಳ್ಳೇದು ಅಂತ ಪರಿಗಣಿಸ್ತೀನಿ. ನಾವು 10 ವರ್ಷಗಳಿಂದ ಮಾಡಿದ ಕೆಲಸ ಕೇವಲ ಟ್ರೈಲರ್ ಅಂತ ನಾನು ಮೊದಲೇ ಹೇಳಿದ್ದೆ. ಇದು ಕೇವಲ ಚುನಾವಣಾ ಹೇಳಿಕೆಯಾಗಿರಲಿಲ್ಲ, ಇದು ನನ್ನ ಬದ್ಧತೆ ಅಂತ ಹೇಳಿದ್ದಾರೆ.
भारत माता की, भारत माता की। मैं सबसे पहले तो इस सभागृह में उपस्थित NDA घटक दलों के सभी नेतागण, नवनिर्वाचित सभी सांसदगण और हमारे राज्यसभा के भी सांसदगण, आप सबका हृदय से बहुत बहुत आभार व्यक्त करता हूं।